ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಕಳೆದ ಸಂಚಿಕೆಯಲ್ಲಿ ನಾವು ಮೇಷರಾಶಿಯವರ ಗುಣ ಸ್ವಭಾವ ಹಾಗೆ ಮೇಷರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳ ಬಗ್ಗೆ ಭವಿಷ್ಯವನ್ನ ನೋಡಿದ್ವಿ, ನಕ್ಷತ್ರ ಭವಿಷ್ಯ ಅಂತ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಗುಣಲಕ್ಷಣಗಳು, ಸಕಾರಾತ್ಮಕ ನಕಾರಾತ್ಮಕ ಅಂಶಗಳ ಜೊತೆ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ ರೋಹಿಣಿ ನಕ್ಷತ್ರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲಾ ವಿಚಾರಗಳ ಬಗ್ಗೆ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಅವರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಿಮಾಕೃಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ನೀವು ಸಹ ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ಬೋದು. ಕಾಲ್ ಮಾಡೋದಕ್ಕೆ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಮೊಬೈಲ್ ಸಂಖ್ಯೆ, ಅದಕ್ಕೆ ಕಾಲ್ ಮಾಡಿ. ಹಾಗೆ ಅದೇ ಸಂಖ್ಯೆಗೆ ನೀವು ವಾಟ್ಸಪ್ನಲ್ಲಿ ಪ್ರಶ್ನೆಯನ್ನು ಸಹ ಕಳುಹಿಸ್ಬೋದು. ಗುರುಜಿ, ಈಗ ನಾವು ಮೊದಲನೇದಾಗಿ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ, ಅಂದ್ರೆ ಮೊದಲನೇದಾಗಿ ವೃಷಭ ರಾಶಿಯವರ ವಿಶೇಷತೆಗಳೇನು, ಹಾಗೆ ಯಾವೆಲ್ಲ ನಕ್ಷತ್ರಗಳು ವೃಷಭ ರಾಶಿಯಲ್ಲಿ ಬರುತ್ತವೆ?
ನೋಡಿ, ವೃಷಭ ರಾಶಿಯವರಿಗೆ ಖಂಡಿತ ವಿಚಾರವಾಗಿ ಹೇಳ್ಬೇಕಂದ್ರೆ ಇದೊಂದು ಪೃಥ್ವಿ ತತ್ವ ರಾಶಿ ಅಂತ ಹೇಳ್ತೀವಿ. ಅಗ್ನಿ, ಪೃಥ್ವಿ, ವಾಯು, ಜಲ, ಆಕಾಶ, ಈ ಒಂದು ಪಂಚತತ್ವಗಳ ಒಂದು ರಾಶಿಗಳು ಬರುತ್ತೆ. ಅದರಲ್ಲಿ ಆ ತತ್ವಗಳಲ್ಲಿ ಪೃಥ್ವಿ ತತ್ವ ವೃಷಭ ರಾಶಿಯವರದಾಗಿರುವಂಥದ್ದು. ಸೊ ಪೃಥ್ವಿ ತತ್ವ ಅಂತಂದರೆ ಹೇಗೆ ಅಗ್ನಿ ತತ್ವದಲ್ಲಿ ಎಲ್ಲ ತುಂಬ ಬೇಗ ಕೆಲಸ ಆಗುವಂಥದ್ದು, ಪೃಥ್ವಿ ತತ್ವ ಸ್ವಲ್ಪ ನಿಧಾನ ಹಾಗೂ ಸ್ಥಿರವಾಗಿ ಕೆಲಸ ಆಗುವಂಥದ್ದು. ಕೆಲವೊಂದು ಕೆಲಸಗಳು ಬೇಗ ಆದರೆ ಬೇಗನೂ ಬಿದ್ದೋಗುವಂಥದ್ದು, ಕೆಲಸ ಬೇಗನೂ ಮುರಿದೋಗುವಂಥದ್ದು, ಆ ರೀತಿ ಒಂದು ವಿಚಾರಗಳಾದರೆ ವೃಷಭ ರಾಶಿಯವರ ವಿಚಾರದಲ್ಲಿ ಸ್ಥಿರವಾಗಿ ಕೆಲಸ ಆಗುವಂಥದ್ದು, ಫಿಕ್ಸ್, ನಿಧಾನ ಆದರೂ ಕೂಡ ಫಿಕ್ಸ್ ಆಗಿ ಆಗುವಂಥ ಕೆಲಸ ಅಂತ ಹೇಳ್ತೀವಿ. ಇದರಲ್ಲಿ ಬಹುಮುಖ್ಯವಾಗಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ ಬರುವಂಥದ್ದು. ಕೃತಿಕಾ ನಕ್ಷತ್ರದ ಮೂರು ಪದಗಳು, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಆದರೆ ರೋಹಿಣಿ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳು, ರೋಹಿಣಿ ಒಂದು, ರೋಹಿಣಿ ಎರಡು, ಮೂರು, ನಾಲ್ಕು ಪಾದಗಳು ಇದರಲ್ಲೇ ಬರುತ್ತೆ. ಮುಂದುವರೆದ ಭಾಗವಾಗಿ ಮೃಗಶಿರ ನಕ್ಷತ್ರದ ಎರಡು ಪ್ರಮುಖ ಪಾದಗಳು, ಒಂದು ಎರಡು ಪಾದಗಳು ಈ ಒಂದು ಒಂದು ವೃಷಭ ರಾಶಿಗೆ ಸಂಬಂಧಪಟ್ಟಂಥದ್ದು. ಈ ರೀತಿ ಪ್ರಮುಖವಾಗಿ ಒಂಬತ್ತು ಪದಗಳು ಮತ್ತು ಮೂರು ಮಹಾನಕ್ಷತ್ರಗಳು ಈ ಒಂದು ವೃಷಭ ರಾಶಿಯಲ್ಲಿ ಬರುವಂಥದ್ದು.
ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಈ ವೃಷಭ ರಾಶಿಯವರ ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳಲ್ಲಿ ಏನೇನಿದೆ?
ನೋಡಿ, ವೃಷಭ ರಾಶಿಯವರ ವಿಚಾರವಾಗಿ ನೋಡೋದಾದ್ರೆ ವೃಷಭ ರಾಶಿಯವರು ಬಯಸುವಂಥ ವ್ಯಕ್ತಿತ್ವದವರಾಗಿರುವಂಥದ್ದು, ಆತ್ಮೀಯ ವ್ಯಕ್ತಿತ್ವ ಹೊಂದಿರ್ತೀರಾ ನೀವು ಮತ್ತು ಸುಂದರ ಮತ್ತು ಪ್ರೀತಿಯಿಂದ ಇರಬೇಕು ಅಂತ ಬಯಸ್ತೀರಾ. ಅಂದರೆ ಯಾವಾಗಲೂ ರಿಲೇಷನ್ಶಿಪ್ should be beautiful ಅಂತ ನಿಮ್ಮ ಥಾಟ್ ಪ್ರೊಸೆಸ್ ಇರುತ್ತೆ. ವೃಷಭ ರಾಶಿಯವರು ಜನ್ಮದಲ್ಲೇ ಏನಾಗುತ್ತೆ ಅಂದರೆ ಸೂರ್ಯನ ಪ್ರಭಾವ ಏನಾದರೂ ಪಡೆದುಕೊಂಡ್ರೆ ಇವರು ತುಂಬ ಸೃಜನಶೀಲರಾಗ್ತಾರೆ, ಸಂಪ್ರದಾಯವಾದಿಗಳಾಗಿರ್ತಾರೆ ಮತ್ತು ಜೊತೆಗೆ ಅಂದುಕೊಂಡ ಸಂಗತಿಗಳು ತೃಪ್ತಿ ಪಡುವ ತನಕವೂ ವಿಷಯಗಳಿಗೆ ಅಂಟುಕೊಂಡು ಇರಲು ಸಿದ್ಧರಾಗಿರ್ತಾರೆ. ಅಂದರೆ ಕೆಲಸ ಆಗೋವರೆಗೂ ಇರ್ತಾರೆ. ಈ ವ್ಯಕ್ತಿಗಳು ಅಂದರೆ ನಿಮ್ಮ ವಿಶೇಷ ವೃಷಭ ರಾಶಿಯ ವ್ಯಕ್ತಿಗಳು ತಾವಾಗಿದ್ದರೆ ಸಹಜ ರೀತಿಯಲ್ಲೇ ಸಹನೆ, ಶಾಂತ ಸ್ವಭಾವ ಹೊಂದಿರುವಂಥವ್ರು ಅಂತ ಹೇಳ್ತೀವಿ. ಮತ್ತು ನಿಮ್ಮ ರಾಶಿಯವರು ಅತ್ಯಂತ ಒಂದು ಸ್ವಲ್ಪ ಕೆಲವೊಂದು ಸಮಯದಲ್ಲಿ ಹೆಚ್ಚು ಮೊಂಡುತನ ಮತ್ತು ಸೋಮಾರಿತನದಿಂದ ಕೂಡಿರುವಂಥದ್ದು. ಯಾಕಂದರೆ ರಾಶಿಯ ಚಿಹ್ನೆನೇ ಏನಂತ ಹೇಳ್ತೀವಿ ಅಂದರೆ ಹಸು ಅಂತ ಹೇಳುವಂಥದ್ದು. ವೃಷಭ ಅಂದರೆ ಬುಲ್ ಅಂತ ತಗೊತೀವಿ.
ಹ್ಮ್
ಸೊ ಆ ವಿಚಾರದಲ್ಲಿ ಇವ್ರದ್ದು ಕೆಲಸಗಳು ನಿಧಾನ. ವೃಷಭ ರಾಶಿಯ ಆಳುವ ಗ್ರಹ ಬಂದು ಶುಕ್ರ ಅಂತ ಹೇಳ್ತೀವಿ. ಸೊ ಈ ಗ್ರಹವು ಶುಕ್ರ ಯಾವುದಕ್ಕೆ ಕಾರಕ ಅಂದರೆ ಅತ್ಯಂತ ಸೌಂದರ್ಯ, ಪ್ರೀತಿಯನ್ನು ಪ್ರತಿನಿಧಿಸುವಂಥ ಗ್ರಹ ಅಂತ ಹೇಳ್ತೀವಿ. ವೃಷಭ ರಾಶಿಯವರು ಯಾವಾಗಲೂ ಪ್ರೀತಿ, ಐಷಾರಾಮಿ ಮತ್ತು ಸೌಂದರ್ಯದ ವಿಷಯಗಳಲ್ಲಿ ಬಹಳ ಸೂಕ್ಷ್ಮ ಪ್ರ ಪ್ರವೃತ್ತಿಯನ್ನು ನೀವು ಹೊಂದಿರ್ತೀರ. ಮತ್ತು ಆಹಾರದಿಂದ ಹಿಡಿದು ಫ್ಯಾಷನ್ ಸಂಗತಿವರೆಗೂ ಕೂಡ ಹೊಸತನ್ನು ಕಂಡುಕೊಳ್ಳುವಂತಲ್ಲಿ ನೀವು ಬಯಸ್ತೀರಾ. ಮತ್ತು ಶುಕ್ರನ ಒಂದು ಆಡಳಿತದಿಂದಾಗಿ ಜೀವನ ಒಂದು ಸು ಸುಂದರ ಪ್ರಯಾಣದಂತೆ ಸಾಗಬೇಕು ಎನ್ನುವ ಮನೋಭಾವನೆ ನಿಮ್ಮಲ್ಲಿರುತ್ತೆ. ಮತ್ತು ಸೌಂದರ್ಯ ಇಲ್ಲದ ಬದುಕು ಆಶಾದಾಯಕವಲ್ಲ ಎನ್ನುವ ಭಾವನೆ ಕೂಡ ನಿಮ್ಮಲ್ಲಿರುತ್ತೆ. ಜೀವನದಲ್ಲಿ ಹೆಚ್ಚಿನ ಆಸಕ್ತಿ ಒಂದು ಒಂದಿಗೆ ಕೂಡ ಜೀವನ ನಡೆಸಲು ನೀವು ಬಯಸ್ತೀರಾ. ಮತ್ತು ಧನಾತ್ಮಕ ಸಂಗತಿ, ಪಾಸಿಟಿವ್ ಥಿಂಗ್ಸ್ ವೃಷಭ ರಾಶಿಯವರು ನೋಡೋದಾದರೆ ವೃಷಭ ರಾಶಿಯವರ ಜನರು ಸಾಮಾನ್ಯವಾಗಿ ವಿಶ್ವಾಸಾರ್ಹ ನೀವು ವ್ಯಕ್ತಿಗಳಾಗಿರ್ತೀರಾ ಮತ್ತು ಇತರೆ ವ್ಯಕ್ತಿಗಳ ವಿಚಾರದಲ್ಲಿ ದಯೆ ಮತ್ತು ಉದಾರ ಭಾವನೆಗಳನ್ನು ನೀವು ಪರಿಗಣಿಸ್ತೀರಾ. ಮತ್ತು ಇತರರ ಏಳಿಗೆಗೂ ಕೂಡ ನೀವು ಒಳ್ಳೆಯ ಭಾವನೆಯನ್ನು ನಿಂತ್ಕೊಂಡ್ರೆ ಇಟ್ಕೊಂಡಿರ್ತೀರ. ಭೌತಿಕ ಅಂಶಗಳಿಗೆ ಉತ್ತಮವಾಗಿರಲು ಬಯಸಿರುವ ಮತ್ತು ಇತರೆ ಯಾವುದೋ ಒಂದು ಬ್ಯಾಂಕ್ ವ್ಯವಹಾರಗಳಲ್ಲಿ, ಹಣಕಾಸಿನ ಸಂಸ್ಥೆಗಳಲ್ಲಿ ಉತ್ತಮವಾಗಿ ನೀವು ಕಾರ್ಯನಿರ್ವಹಿಸಲು ಮುಂದುವ ಮುಂದುವರಿತೀರಾ. ಎಂಥ ಕಠಿಣ ಸಂದರ್ಭದಲ್ಲೂ ಕೂಡ ನಿಮಗೆ ಧೈರ್ಯದ ಮನಸ್ಥಿತಿ ನೀವು ಬಿಟ್ಕೊಡೋದಿಲ್ಲ. ಜೀವನದಲ್ಲಿ ಇತರ ಸಂತೋಷಕ್ಕಾಗಿ ಸಾಕಷ್ಟು ಶ್ರಮ ಕೂಡ ನೀವು ವಹಿಸುವಂಥದ್ದು. ಮತ್ತು ಸಂವೇದನಾಶೀಲ ಅಂದರೆ ಸೂಕ್ಷ್ಮ ದೃಷ್ಟಿ, ಸಂವೇದನಾಶೀಲ ಕೆಲಸ ಕಾರ್ಯಗಳಲ್ಲಿ ಸೂಕ್ತ ಸಾಮರ್ಥ್ಯ ಮತ್ತು ಸ್ಥಿರತೆಯನ್ನು ನೀವು ಹೊಂದಿರ್ತೀರಾ. ಮತ್ತು ಶುಕ್ರನ ಶುಕ್ರ ರಾಶಾಧಿಪತಿ ಶುಕ್ರ ಈ ರಾಶಿ ನಿಮ್ಗೆ ಆಳೋದ್ರಿಂದ ಸದಾಕಾಲ ಉದಾರ ಮತ್ತು ಕಾಳಜಿ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಸ್ವಭಾವದ ವಿಶೇಷತೆ ಏನು ಅಂತ ನಿಮ್ಮ ವೃಷಭ ರಾಶಿಯವರು ನೋಡೋದಾದರೆ, ನೀವು ನಿಮ್ಮ ವೃಷಭ ರಾಶಿಯವರ ಗುಣಲಕ್ಷಣಗಳ ವಿಚಾರದಲ್ಲಿ ನೀವು ತುಂಬ ತಾಳ್ಮೆಯನ್ನು ಹೊಂದಿರ್ತೀರಾ ಮತ್ತು ಸಾಮಾನ್ಯವಾಗಿ ವಿಶ್ವಾಸಾರ್ಹ ವ್ಯಕ್ತಿ ಕೂಡ ಇದಾಗಿರ್ತೀರ. ಮತ್ತು ದಯೆ, ಉದಾರ ಭಾವನೆಗಳು ಕೂಡ ನೀವು ಬಹಳ ವಿಚಾರವಾಗಿ ಬಹಳ ವಿಚಾರವಂತಿಕೆಯಿಂದ ನೀವು ಅದನ್ನು ಬಯಸ್ತೀರಾ ಮತ್ತು ದಯಾವಂತರು ಕೂಡ ಆಗಿರುವಂಥವ್ರು ವೃಷಭ ರಾಶಿಯವರಾಗಿರ್ತಾರೆ. ಸ್ವಲ್ಪ ನೆಗೆಟಿವ್ ಅಂಶ ಏನು ಅಂತಂದರೆ ಅತಿಯಾದ ನಂಬಿಕೆ, ಸ್ವಲ್ಪ ಓವರ್ ಲಕ್ಸರಿ ಅಂತ ಹೇಳ್ತೀವಿ, ಕಮ್ಮಿ ಶ್ರಮ ಪಡುವಂಥದ್ದು. ಸೊ ಆ ವಿಚಾರದಲ್ಲಿ ಮತ್ತು ಸಂಬಂಧಗಳಿಗೆ ತುಂಬ ಬೆಲೆ ಕೊಡ್ತಾರೆ ಯಾರು ವೃಷಭ ರಾಶಿಯವರು. ಆದರೆ ಆ ಸಂಬಂಧಗಳಲ್ಲೇ ಮೋಸ ಹೋಗ್ತಾರೆ. ಅಂದರೆ ಯಾರನ್ನ ಅತಿಯಾಗಿ ನಂಬ್ತಾರೆ, ಇವರು ನಮ್ಮವರು, ನಮ್ಮ ಜನ, ನಮ್ಮ ನಮಗೆ ಬೇಕಾದವರು ಅಂತಂದರೆ ಅವರಿಂದನೇ ಇವರಿಗೆ ಸ್ವಲ್ಪ ಮೋಸ ಆಗುತ್ತೆ. ಅಂದರೆ ಯಾರನ್ನ ಅತಿಯಾಗಿ ನಂಬ್ತಾರೋ ಆ ವಿಚಾರದಲ್ಲಿ ಸ್ವಲ್ಪ ಇವರಿಗೆ ಎಮೋಷ್ನಲ್ ಡಿಸ್ಕಂಫರ್ಟ್ ಅಂತ ಹೇಳ್ತೀವಲ್ಲ, ಅದು ಇವರಿಗೆ ಜಾಸ್ತಿ ಆಗುತ್ತೆ. ಇದು ಒಂದು ನಕಾರಾತ್ಮಕ ಅಂಶ ವೃಷಭ ರಾಶಿಯವ್ರದ್ದು ಆಗಿರುತ್ತೆ.
ಗುರುಜಿ, ಇನ್ನು ವೃಷಭ ರಾಶಿಯಲ್ಲಿ ಬರುವಂತಹ ರೋಹಿಣಿ ನಕ್ಷತ್ರದವರ ಗುಣ ವಿಶೇಷತೆಗಳು ಯಾವ ರೀತಿಯಾಗಿರುತ್ತೆ?
ನೋಡಿ, ರೋಹಿಣಿ ನಕ್ಷತ್ರ ಅತ್ಯಂತ ವಿಶೇಷವಾದ ನಕ್ಷತ್ರ ಅಂತ ಹೇಳ್ತೀವಿ ಇಲ್ಲಿ. ಯಾಕಂದರೆ ಪ್ರಮುಖವಾಗಿರುವಂಥದ್ದು ರೋಹಿಣಿ ನಕ್ಷತ್ರ ಚಂದ್ರನ ಮಹಾನಕ್ಷತ್ರ, ಚಂದ್ರನಿಗೆ ಸಂಬಂಧಪಟ್ಟಂಥದ್ದು. ಚಂದ್ರಗ್ರಹ ಇಲ್ಲಿ ಈ ನಕ್ಷತ್ರದಲ್ಲಿ ಉಚ್ಚವಾಗುವಂಥದ್ದು. ಇದರ ಅಧಿಪತಿನೇ ಚಂದ್ರಗ್ರಹ. ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ವೃಷಭ ರಾಶಿಯಲ್ಲಿ ಬರುವಂಥದ್ದು. ಇದರ ಒಂದು ವಿಚಾರದಲ್ಲಿ ಒಂದು ಹಸು ಮತ್ತು ಹಸುವಿಗೆ ಸಂಬಂಧಪಟ್ಟಂಥ ಒಂದು ಬಂಡಿಯನ್ನು ಎಳೆಯುವಂಥ ಗಾಡಿ, ಇದರ ಒಂದು ಚಕ್ರ ಇದರದ್ದು ಒಂದು ಸಿಂಬಲ್ ಅಂತ ನಾವು ತಗೊತೀವಿ.
ಹ್ಮ್
ಮತ್ತು ರೋಹಿಣಿ ನಕ್ಷತ್ರದವ್ರಿಗೆ ಏನಂದರೆ ತಾಮಸಿಕ ಗುಣ ಹೊಂದಿರುವಂಥವ್ರು ಮತ್ತು ಪೃಥ್ವಿ ತತ್ವದನ್ನು ಹೊಂದಿರುವಂಥವ್ರು. ಮತ್ತು ಮೊದಲನೇ ಅಕ್ಷರ ರೋಹಿಣಿ ನಕ್ಷತ್ರದವರಿಗೆ ಓ ಆಗಿರ್ಬೋದು, ವಿ ಆಗಿರ್ಬೋದು, ಇವರ ಮೊದಲನೇ ಅಕ್ಷರ ಆಗಿರುತ್ತೆ. ಸೊ ಈ ವಿಚಾರದಲ್ಲಿ ಇವರೊಂದು ತುಂಬ ಸಕಾರಾತ್ಮಕ ವಿಚಾರ. ರೋಹಿಣಿ ನಕ್ಷತ್ರದವರು ಪ್ರತಿಯೊಂದು ಯಾವುದೇ ಒಂದು ಎಲ್ಲೇ ಒಂದು ಕ್ರೌಡಲ್ಲಿದ್ದರೂ ಕೂಡ ಇವರು ಬೇಗ ಐಡೆಂಟಿಫೈ ಆಗ್ತಾರೆ. ಯಾಕಂದರೆ ಇವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಆ ರೋಹಿಣಿ ನಕ್ಷತ್ರದವರು ಮತ್ತು ಇವರ ಒಂದು ಕಣ್ಣೋಟ ಅಂತ ಹೇಳ್ತೀವಿ, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಇವರ ಒಂದು ದೃಷ್ಟಿ ಕೂಡ ತುಂಬ ಅತ್ಯದ್ಭುತವಾಗಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಮತ್ತು ಪ್ರತಿಯೊಂದನ್ನು ಎಲ್ಲದನ್ನು ಒಟ್ಟಿಗೆ ತಗೊಂಡು ಜೀವನದಲ್ಲಿ ಮುಂದುವರಿಯೋಕ್ಕೆ ಇಷ್ಟಪಡ್ತಾರೆ. ಮತ್ತು ಇದು ಪೃಥ್ವಿ ತತ್ವದ ರಾಶಿಯಲ್ಲಿ ಬರುವಂಥ ನಕ್ಷತ್ರ ಆಗಿರೋದ್ರಿಂದ ಇವರು ಪೃಥ್ವಿ ತತ್ವವನ್ನು ರಿಪ್ರೆಸೆಂಟ್ ಮಾಡುತ್ತೆ. ಅಂದರೆ ಇದು ವೃದ್ಧಿಗೆ ಕಾರಕ ಒಂದು ನಕ್ಷತ್ರ ಅಂತ ಹೇಳ್ತೀವಿ. ನೋಡಿ, ಭೂಮಿಗೆ ನಂಬಿದರೆ ಯಾವುದೂ ಮೋಸ ಆಗಲ್ಲ ಅಂತ ಹೇಳ್ತಾರೆ. ನೋಡಿ, ಭೂಮಿ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಭೂಮಿಯಲ್ಲಿ ಬೆಳೆ ಬೆಳೆ ನಮ್ಮ ರೈತರು ಬೆಳೆ ಬೆಳೀತಾರೆ, ಆ ಭೂಮಿಗೆ ತಕ್ಕಂಥ ಫಲಗಳು ಇವರಿಗೆ ಸಿಗುತ್ತೆ.
ಹೌದು. ಹ್ಮ್ ಹ್ಮ್
ಮತ್ತು ಇವರಿಗೆ ಯಾವಾಗಲೂ ಪ್ರತಿಯೊಂದು ವಿಚಾರದಲ್ಲಿ ಇವರು ತುಂಬ ಸಹಾಯವಂತರಾಗಿರ್ತಾರೆ, ಎಲ್ಲರಿಗೂ ಸಹಾಯ ಮಾಡುವಂಥದ್ದು. ಮತ್ತು ಇವರು ತುಂಬ ಸಿಂಪಲ್ ಆಗಿರ್ತಾರೆ, ಯಾವುದೇ ರೀತಿ ಅತಿಯಾಗಿ ಥಿಂಕ್ ಮಾಡೋಕ್ಕೆ ಹೋಗಲ್ಲ. ಮತ್ತು ಯಾವುದೇ ಒಂದು ವೇಯಲ್ಲಿ ಹೋದರೆ, ಒಂದು ಡೈರೆಕ್ಷನಲ್ಲಿ ಹೋದರೆ ಅವ್ರು ಅದರಲ್ಲೇ ಹೋಗ್ತಾರೆ, ಬೇರೆ ಬೇಗ ಫ್ಲೆಕ್ಸಿಬಲ್ ಆಗಲ್ಲ. ಅದಕ್ಕೆ ಸಮ್ಟೈಮ್ಸ್ ಇವರಿಗೆ ಹಠ ಸ್ವಭಾವ ಅಂತ ಹೇಳ್ಬೋದು. ಮತ್ತು ಇವರೇನಾದರೂ ಒಂದು ಮೈಂಡಲ್ಲಿ ಅದನ್ನು ಸಂಕಲ್ಪ ಮಾಡಿಕೊಂಡ್ರೆ ಅದೇ ಇವ್ರಿಗೆ ಆಗಬೇಕು, ಸೊ ಅದನ್ನು ಬಿಡೋದಿಲ್ಲ.
ಹ್ಮ್ ಹ್ಮ್
ಸೊ ಇದು ಒಂದು ಸತಿ ಪಾಸಿಟಿವ್ ಆಗುತ್ತೆ, ಕೆಲವೊಂದು ಸತಿ ನೆಗೆಟಿವ್ ಆಗುತ್ತೆ.
ಓಕೆ.
ಮತ್ತು <clears throat> ನಕ್ಷತ್ರದವರು ತುಂಬ ವಿಶೇಷವಾಗಿ ರೋಹಿಣಿ ನಕ್ಷತ್ರದವರ ಒಂದು ಮನಸ್ಥಿತಿ ಹೆಂಗಂತಂದರೆ ತುಂಬ ಕಾಮ್ ಆಗಿರ್ತಾರೆ ಮತ್ತು ಕ್ರಿಯಾತ್ಮಕವಾಗಿರುವಂಥವ್ರು. ಅಂದರೆ ಸುಮ್ಮನೆ ಸಾಧಾರಣವಾಗಿ ಲೈಫನ್ನು ತಗೊಳ್ಳೋದಿಲ್ಲ, ಒಂದು ಸ್ವಲ್ಪ ಕ್ರಿಯಾತ್ಮಕ ಆರ್ಟಿಸ್ಟಿಕ್ ನೇಚರ್ ಅಂತ ಹೇಳ್ತೀವಿ, ಇವ್ರಿಗೆ ತುಂಬ ಇರುತ್ತೆ.
ಹ್ಮ್
ಮತ್ತು ಇವರು ಒಳಗಿರುವಂಥ ಟ್ಯಾಲೆಂಟನ್ನು ಇವರು ಹಾಡೋದ್ರ ಮೂಲಕ ಅಥವಾ ಅವರ ಒಂದು ಆ್ಯಕ್ಟಿಂಗ್ ಮೂಲಕ ವ್ಯಕ್ತಪಡಿಸ್ತಾರೆ. ಕೆಲವರು ತುಂಬ ಮಾತಾಡಿ ಅವರ ಒಂದು ಬುದ್ಧಿವಂತಿಕೆ ತೋರಿಸ್ತಾರೆ. ಇವರು ಕ್ರಿಯಾ ಅದನ್ನು ಕ್ರಿಯಾ ಚಟುವಟಿಕೆಯಲ್ಲಿ ಇವರು ಒಂದು ರೋಹಿಣಿ ನಕ್ಷತ್ರದವ್ರು ತೋರಿಸ್ತಾರೆ. ಮತ್ತು ಇವರಿಗೆ ತುಂಬ ಮಾತುಗಾರಿಕೆಯಲ್ಲಿ ಚತುರರು, ಅಂದರೆ ಅವ್ರಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ತುಂಬ ಕ್ರಿಸ್ಟಲ್ ಕ್ಲಿಯರಾಗಿ ಹೇಳ್ತಾರೆ, ಅಂದರೆ ಯಾವುದನ್ನು ಮುಚ್ಚುಮರೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಮತ್ತು ಇವರ ಒಂದು ಸ್ವಭಾವ ತುಂಬ ಆಕರ್ಷಣವಾದ ಸ್ವಭಾವ ಅಂತ ಹೇಳ್ತೀವಿ. ಅವರಲ್ಲಿ ಇರುವಂಥ ಸಾಮಾಜಿಕವಾಗಿ ಗುರುತಿಸ್ಕೊಳ್ಳುವಂಥದ್ದು, ಅವರ ಸೋಷಲ್ ಸರ್ಕಲ್ಸಲ್ಲಿ ಇವರು ಸ್ವಲ್ಪ ಪ್ರಚಲಿತರಾಗಿರ್ತಾರೆ. ಮತ್ತು ಇವರಿಗೆ <clears throat> ಈ ಒಂದು ಪ ಪರಂಪರೆಗಳು, ಆಚಾರ ವಿಚಾರದಲ್ಲಿ ಇವರಿಗೆ ತುಂಬ ನಂಬಿಕೆ ಇರುತ್ತೆ. ಅದನ್ನು ಕಾಪಾಡಿಕೊಂಡು ಕೂಡ ರೋಹಿಣಿ ನಕ್ಷತ್ರದವರು ಸುಲಭವಾಗಿ ಹೋಗ್ತಾರೆ. ಮತ್ತು ಪ್ರತಿಯೊಂದು ಕಲಿ ಕಲಿಯುವ ಒಂದು ಎಬಿಲಿಟಿ, ಕಲಿಕೆ ಅನ್ನೋದು ಇವರು ವಯಸ್ಸಾದ ನಂತರ ಕೂಡ ಕಲಿಕೆ ಇವರಿಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಸ್ವಲ್ಪ ಇವರು ಒಂದು ಮದುವೆ ಜೀವನದಲ್ಲಾಗಿರ್ಬೋದು, ಇವ್ರ ಪ್ರೀತಿ ಪ್ರೇಮದ ವಿಚಾರದಲ್ಲಿ, ಪ್ರೇಮ ಪ್ರಣಯದಲ್ಲಿ ಸ್ವಲ್ಪ ಹೆಚ್ಚಾಗಿ ಒಲವನ್ನು ಹೊಂದಿರ್ತಾರೆ ಒಂದು ರೋಹಿಣಿ ನಕ್ಷತ್ರದವರು ಅಂತ ಹೇಳ್ಬೋದು. ಮತ್ತು ಇವರಿಗೆ ಆಲ್ವೇಸ್ ಎಲ್ಲ ಪ್ರತಿ ಟೈಮಲ್ಲಿ ಇವರಿಗೆ ಒಂದು ಸಹಾಯ ಹಸ್ತ ಖಂಡಿತ ಇವರ ಒಂದು ಮಿತ್ರರಿಗಾಗಲಿ ಬಂಧು ಬಾಂಧವರಿಗಾಗಲಿ ನೀಡ್ತಾರೆ. ಮತ್ತು ಇವರಿಗೆ ಏನೇ ಆದರೂ ಕೂಡ ಜೀವನದಲ್ಲಿ ಅಟ್ರಾಕ್ಷನ್ಸ್ ಜಾಸ್ತಿ ಇರುತ್ತೆ, ಅದು ಅದನ್ನು ಅವರು ತುಂಬ ಇಷ್ಟಪಡ್ತಾರೆ. ಆದರೆ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇರುತ್ತೆ. ನಕಾರಾತ್ಮಕ ಅಂಶದಲ್ಲಿ ಏನಾಗುತ್ತೆ, ಒಂದಲ್ದಿರ ಇನ್ನೊಂದು ಸಂಬಂಧಗಳು ಹೊಂದುವಂಥದ್ದು, ಅವರವರ ಜಾತಕ ದಶಾಭುಕ್ತಿಗಳು ಕೂಡ ಪ್ರಮುಖ ಪಾತ್ರ ನಿರ್ವಹಿಸುತ್ತೆ. ಆದರೆ ಸಾಮಾನ್ಯವಾಗಿ ರೋಹಿಣಿ ನಕ್ಷತ್ರದಲ್ಲಿ ಸ್ವಲ್ಪ ಹೆಚ್ಚಿನ ಸಂಬಂಧಗಳು ಹೊಂದುವಂಥ ಒಂದು ನೆಗೆಟಿವ್ ಅಂಶ ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಕೂಡ ಲಗ್ನದಲ್ಲಿ ಏನಾದರೂ ಈ ರೋಹಿಣಿ ನಕ್ಷತ್ರ ಅಂದರೆ ಜನ್ಮ ಲಗ್ನ ಅಂತ ನಾವು ತಗೊತೀವಿ. ಜನ್ಮ ರಾಶಿಯಲ್ಲಿ ಬಂದರೆ ಅದನ್ನು ರೋಹಿಣಿ ನಕ್ಷತ್ರ ಅಂತಲೇ ಕನ್ಸಿಡರ್ ಮಾಡೋದು. ಜನ್ಮ ಲಗ್ನದಲ್ಲೂ ಕೂಡ ಬಂದಾಗ ಏನಾಗುತ್ತೆ, ಇವರು ಬೇರೆ ಜನರಿಗೆ ಸೆಳೆತ ಜಾಸ್ತಿಯಾಗಿ ಸಂಬಂಧಗಳಲ್ಲಿ ಏರುಪೇರುಗಳಾಗುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ರೋಹಿಣಿ ನಕ್ಷತ್ರದವರು ಅತ್ಯಧಿಕವಾಗಿ ಚೆನ್ನಾಗಿರ್ತಾರೆ. ಸೊ ಆದರೆ ಈ ಒಂದು ಅಂಶಗಳು ಸ್ವಲ್ಪ ನೆಗೆಟಿವ್ ಆಗಿ ಕೊಡುತ್ತೆ.
ಗುರುಜಿ, ಇನ್ನು ರೋಹಿಣಿ ನಕ್ಷತ್ರದವರ ವಿಚಾರವಾಗಿ ಏನಾದರೂ ಪರಿಹಾರ ಪರಿಹಾರಗಳಿದ್ರೆ ತಿಳಿಸಿ.
ನೋಡಿ, ರೋಹಿಣಿ ನಕ್ಷತ್ರದವರು ಚಂದ್ರನ ಮಹಾನಕ್ಷತ್ರದ ನಾವು ವಿಚಾರದಲ್ಲಿ ಹೇಳ್ತೀವಿ. ಚಂದ್ರ ಉಚ್ಚ ಆಗುವಂಥದ್ದು. ಚಂದ್ರ ಬಂದು ನಾವು ಇಲ್ಲಿ ಶಿವನ ಆರಾಧನೆ ಜಾಸ್ತಿ ಮಾಡಿ ಅಂತ ಹೇಳ್ತೀವಿ. ಸ್ಫಟಿಕದ ಶಿವಲಿಂಗದ ಆರಾಧನೆ ರೋಹಿಣಿ ನಕ್ಷತ್ರದವರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಮತ್ತು ಕೃಷ್ಣನ ಆರಾಧನೆ, ಕೃಷ್ಣನಿಗೆ ಸಂಬಂಧಪಟ್ಟಂಥದ್ದು, ವಿಷ್ಣುವಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಹೇಳುವಂಥದ್ದು, ಯಥೇಚ್ಛವಾಗಿ ಕೃಷ್ಣನ ದೇವಸ್ಥಾನಗಳು ಅಥವಾ ವಿಷ್ಣುವಿಗೆ ಸಂಬಂಧಿತವಾಗಿರುವಂಥ ದೇವಸ್ಥಾನಗಳು ಹೋಗುವಂಥದ್ದು. ಆಮೇಲೆ ಶಿವನ ಆರಾಧನೆ, ಶಿವ ಬಂದು ಅಮಾವಾಸ್ಯೆ ಪ್ರಿಯ ಅಂತ ಹೇಳ್ತೀವಿ. ಸೊ ಅಮಾವಾಸ್ಯೆದತ್ತು ಶಿವನ ದೇವಸ್ಥಾನದಲ್ಲಿ, ಶಿವನ ಆಲಯದಲ್ಲಿ ಹಾಲಿನ ಅಭಿಷೇಕ ಅಥವಾ ಜಲಾಭಿಷೇಕ ಮಾಡಿಸುವಂಥದ್ದು, ರುದ್ರಾಭಿಷೇಕ ಮಾಡಿಸುವಂಥದ್ದು ಶಿವನ ದೇವಸ್ಥಾನದಲ್ಲಿ. ಅದರಲ್ಲೂ ವಿಶೇಷ ರೋಹಿಣಿ ನಕ್ಷತ್ರದವ್ರಿಗೆ ಅವರಿಗೆ ಪವರ್ಫುಲ್ ರೆಮಿಡಿ ಥರ ವರ್ಕ್ ಆಗುತ್ತೆ. ಆದಷ್ಟು ಏನಾದರೂ ಅಮಾವಾಸ್ಯೆಗಳಲ್ಲಿ ಸಾಧ್ಯವಾದರೆ ಇವರು ಆರೋಗ್ಯದ ಕಂಡೀಷನ್ಸ್ ಚೆನ್ನಾಗಿದ್ರೆ ಉಪವಾಸ ಮಾಡೋದ್ರಿಂದನೂ ಕೂಡ ರೋಹಿಣಿ ನಕ್ಷತ್ರದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಆ ಒಂದು ಪರಿಹಾರಗಳು ಇವರಿಗೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ರೋಹಿಣಿ ನಕ್ಷತ್ರದವರಿಗೆ ಸಂಖ್ಯೆ ಆಧಾರಿತವಾಗಿ ಎರಡು ಮತ್ತು ಏಳು ಒಂಬತ್ತು ತುಂಬ ಒಳ್ಳೆಯದಾಗುತ್ತೆ. ಕಲರ್ಸ್ ಅಂತ ಬಂದಾಗ ಇವರಿಗೆ ಒಂದು ಪಿಂಕ್ ಕಲರ್ ಆಗಿರ್ಬೋದು, ಒಂದು ಬ್ಲೂ ಕಲರ್ ಆಗಿರ್ಬೋದು ರೋಹಿಣಿ ನಕ್ಷತ್ರದವರು, ಮತ್ತು ವೈಟ್ ಕಲರ್ ಕೂಡ ಇವರಿಗೆ ಚೆನ್ನಾಗಾಗುತ್ತೆ. ಈ ಒಂದು ಕಲರ್ಸು ನಂಬರ್ಸನ್ನು ಕೂಡ ಇವ್ರು ರೆಮಿಡೀಸ್ ಆಗೇ ತೊಗೋಬೋದು. ಅಂದರೆ ಅದನ್ನು ಬಳಸಿದಾಗ ಕೂಡ ಅದೊಂಥರ ರೆಮಿಡಿ ಥರ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ರೋಹಿಣಿ ನಕ್ಷತ್ರದವರು, ಅದರಲ್ಲೂ ವಿಶೇಷವಾಗಿ ವೃಷಭ ರಾಶಿ, ಪೃಥ್ವಿ ತತ್ವ ರಾಶಿ, ಪೃಥ್ವಿ ತತ್ವ ನಕ್ಷತ್ರದವರು ರೋಹಿಣಿ ನಕ್ಷತ್ರದವರಾಗಿರೋದ್ರಿಂದ ಈ ಒಂದು ಪರಿಹಾರ ಮೂಲಕ ಇವರಿಗೆ ವರ್ಕ್ ಆಗುವಂಥದ್ದು ನಾವು ನೋಡ್ತಾ ಬರ್ತೀವಿ.
ರೋಹಿಣಿ ನಕ್ಷತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಗುಣ, ಸ್ವಭಾವ, ಲಕ್ಷಣ ಹೀಗೆ ನಕ್ಷತ್ರ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ ವೀಕ್ಷಕರೇ. ಯಾಕಂದ್ರೆ ನಾವು ರೋಹಿಣಿ ನಕ್ಷತ್ರದ ಭವಿಷ್ಯವ ಹೇಗಿದೆ ಅಂತ ಹೇಳಿ ಕೂಡ ತಿಳಿದುಕೊಂಡ್ವಿ. ಈಗ ನಮ್ಮ ಮುಂದುವರಿದ ಭಾಗವಾಗಿ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಗುರುಜಿ, ನೋಡಬಹುದಾ?
ಖಂಡಿತ. ನೋಡಿ, ಇವತ್ತು ತುಂಬ ವಿಶೇಷವಾಗಿ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳ್ತೀವಿ. ತಮಗೆ ಗೊತ್ತಿರ್ಬೋದು, ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಹನ್ನೆರಡು ಹನ್ನೆರಡು ವಿಶೇಷತೆ ಹೊಂದಿರುತ್ತೆ. ಮುಂದೆ ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ ಅಷ್ಟಮಿ ತಿಥಿ, ಕೃಷ್ಣ ಪಕ್ಷ, ಉತ್ತರ ಫಾಲ್ಗುಣಿ ನಕ್ಷತ್ರ, ಪ್ರೀತಿ ಯೋಗ, ಶುಕ್ರವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಸೂರ್ಯೋದಯ ಆದರೆ ಐದು ಗಂಟೆ ಐವತ್ತ್ಮೂರು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತಿನ ಮುಹೂರ್ತ ಭಾಗದಲ್ಲಿ ರಾಹುಕಾಲ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಹದಿಮೂರು ನಿಮಿಷ, ಯಮಗಂಟ ಕಾಲ ಮೂರು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಗುಳಿಕ ಕಾಲ ಒಂದು ಏಳು ಗಂಟೆ ಐವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ಇಪ್ಪತ್ತ್ಮೂರು ನಿಮಿಷ ಆಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಶುಕ್ರವಾರ, ನೀವಾಗಲೇ ಹೇಳಿದ್ರಿ ನಂಬರ್ ಟ್ವೆಲ್ ಟ್ವೆಲ್ ಇದೆ ಅಂತ.
ನೋಡಿ, ಇಲ್ಲಿ ತುಂಬ ಟ್ವೆಲ್ ಟ್ವೆಲ್ ನಂಬರ್ ನಮಗೆ ಒನ್ ಫಾರ್ಟಿ ಫೋರ್ ಕಾಂಬಿನೇಷನ್ಸ್ ಬರುವಂಥದ್ದು. ಅದು ಕೂಡ ಆ್ಯಡ್ ಮಾಡಿದಾಗ ಒಂಬತ್ತು ಸಂಖ್ಯೆ, ಕುಜನ ಸಂಖ್ಯೆ ಬರುವಂಥದ್ದು. ಸೊ ಈ ವರ್ಷದ ಅಂತ್ಯಕ್ಕೆ ಎರಡು ಸಾವಿರದ ಇಪ್ಪತ್ತಕ್ಕೆ ಟ್ವೆಲ್ ಟ್ವೆಲ್ಗೆ ಮೇಜರ್ ಇವೆಂಟ್ಸ್ ಕೆಲವೊಂದು ಆಗ್ತಾ ಇರುವಂಥದ್ದು. ಅದು ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಆದರೆ ನಮ್ಮ ವಿಶ್ವಕ್ಕೆ ಸಂಬಂಧಪಟ್ಟಂಥ ನೆಗೆಟಿವ್ ಅಂಶಗಳು ಜಾಸ್ತಿ ಇರುತ್ತೆ. ಆದರೆ ಯುದ್ಧ ಭೀತಿ ಆಗಿರ್ಬೋದು, ಸ್ವಲ್ಪ ಇದರ ವಿಚಾರದಲ್ಲಿ ಆಯಾ ಒಂದು ಜಾಗತಿಕ ಸಂಬಂಧಪಟ್ಟಂಥ ನಾಯಕರು ಅದ್ರ ಬಗ್ಗೆ ಗಮನ ಹರಿಸಬೇಕು. ಮತ್ತು ಈ ಒಂದು ಬರ್ತ್ ಕಾಂಬಿನೇಷನ್ಸಲ್ಲೂ ಕೂಡ ಯಾರು ಟ್ವೆಲ್ ಬಾರ್ನ್ ಆಗಿರ್ತಾರೆ, ಅದು ತ್ರೀ ಅನ್ನೋ ಅಂಡರಲ್ಲಿ ಬರುವಂಥದ್ದು, ಅವರಿಗೆ ಇವತ್ತೊಂದು ಶುಭ ಆಗುತ್ತೆ. ಒಂದು ವಾರದ ವಿಚಾರದಲ್ಲಿ ವಿಶೇಷತೆ ನೋಡಿದ್ರೆ ಶುಕ್ರವಾರ ಅಮ್ಮನವರ ವಾರ, ಮಾರ್ಗಶಿರ ಮಾಸದ ಶುಕ್ರವಾರ ವಿಶೇಷ ಪೂಜಾ ಅನುಷ್ಠಾನಕ್ಕೆ ತುಂಬ ಒಳ್ಳೆಯ ಒಂದು ಮುಹೂರ್ತ ಅಂತ ಹೇಳ್ತೀವಿ. ಇನ್ನೇನು ಇನ್ನು ಕಳೆದ ಎರಡು ಮೂರು ದಿನಗಳಲ್ಲಿ ನಾವು ಧನುರ್ಮಾಸಕ್ಕೆ ಹತ್ತಿರ ಆಗ್ತಿದ್ವಿ.
ಹೌದು ಹೌದು
ಸೊ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರುವಂಥದ್ದು ಸಾಧ್ಯವಾಗುವಂಥದ್ದು ಇರುತ್ತೆ. ಸೊ ಆ ರೀತಿ ಅಮ್ಮನವರ ಆರಾಧನೆ, ಮಹಾಲಕ್ಷ್ಮಿ ಆರಾಧನೆ ಶುಕ್ರವಾರ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನು ತಿಳಿಸಿದ್ದೀರಾ. ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿಯವರು, ನಿಮಗೇನು ಒಳ್ಳೆಯದೆಂದು ನಿಮಗೆ ಮಾತ್ರ ಗೊತ್ತು. ಆದ್ದರಿಂದ ದೃಢವಾಗಿರಿ, ಧೈರ್ಯಶಾಲಿಯಾಗಿರಿ ಮತ್ತು ತಕ್ಷಣದ ನಿರ್ಧಾರ ತೆಗೆದುಕೊಳ್ಳಿ, ಫಲಿತಾಂಶಗಳಿಗೆ ಸಿದ್ಧರಾಗಿರಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ತುಂಬ ಚಿಂತೆ, ಒತ್ತಡ ನಿಮ್ಮ ಆರೋಗ್ಯವನ್ನು ನಾಶ ಮಾಡಬಹುದು. ನಿಮಗೆ ಮಾನಸಿಕ ಸ್ಪಷ್ಟತೆಯನ್ನು ಕಾಯ್ದುಕೊಳ್ಳಲು ಗೊಂದಲ ಮತ್ತು ಹತಾಶೆಯನ್ನು ತಡೆಗಟ್ಟಬೇಕು.
ಮಿಥುನ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ಶುಕ್ರವಾರದ ಭವಿಷ್ಯ ಹೇಗಿದೆ ನೋಡೋಣ.
ನಿಮ್ಮ ಚಿಂತನೆ ಮತ್ತು ಶಕ್ತಿಯನ್ನು ನೀವು ವಾಸ್ತವವಾಗಿ ಏನನ್ನು ನೋಡಬಯಸುತ್ತೀರೋ ಅದನ್ನು ಸಾಧಿಸುವಲ್ಲಿ ನಿರ್ದೇಶಿಸಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಫಿಟ್ನೆಸ್ ಹಾಗೂ ತೂಕ ನಷ್ಟ ಕಾರ್ಯಕ್ರಮಗಳು ನಿಮಗೆ ಒಳ್ಳೆಯ ದೇಹ ರಚನೆ ಹೊಂದಲು ಸಹಾಯ ಮಾಡುವಂಥ ಒಂದು ಸಕಾರಾತ್ಮಕ ದಿನ ನಿಮಗೆ ಆಗಿರುವಂಥದ್ದು.
ಕರ್ಕಾಟಕ ರಾಶಿಯ ನಂತರ ಸಿಂಹ ರಾಶಿಯವರಿಗೆ ಶುಕ್ರವಾರದ ದಿನ ಭವಿಷ್ಯ ಏನಿದೆ ಗುರುಜಿಗಳು ತಿಳಿಸ್ತಾರೆ.
ದ್ವೇಷ ಪ್ರೀತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗುವಂಥದ್ದು. ನಿಮ್ಮ ದೇಹದ ಮೇಲೆ ಪ್ರಾಣ ಪ್ರಾಣಾಂತಿಕ ಪರಿಣಾಮ ಬೀರುವುದರಿಂದ ನಿಮ್ಮ ದ್ವೇಷವನ್ನು ಸಾಯಿಸಲು ಒಂದು ಸಮರಸದ ಸ್ವಭಾವವನ್ನು ರೂಪಿಸಿಕೊಳ್ಳಿ. ಇದರಿಂದ ನಿಮಗೆ ಒಂದು ಶುಭ ದಿನವಾಗುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ನೋಡಿ, ಸಣ್ಣ ಸಣ್ಣ ವಿಚಾರಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ.
ಯಾವುದೇ ಒಂದು ದೀರ್ಘಕಾಲಿಕ ಹೂಡಿಕೆಗಳನ್ನು ತಪ್ಪಿಸಿ ನಿಮ್ಮ ಸ್ನೇಹಿತರ ಜೊತೆ ಕೆಲವು ಆಹ್ಲಾದಕರ ಕ್ಷಣಗಳನ್ನು ನೀವು ಕಳೆಯಲು ಪ್ರಯತ್ನಿಸಿ, ಅದರಿಂದ ಒಳ್ಳೆಯದಾಗುತ್ತೆ.
ಕನ್ಯಾ ರಾಶಿಯ ನಂತರ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆ ಇತ್ತು ಗುರುಜಿ, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ತಿಮ್ಮಪ್ಪ.
ಹ್ಞೂ ಹ್ಞೂ
ಜನ್ಮ ದಿನಾಂಕ ತಿಳಿಸ್ಲಾ?
ಓಕೆ,
ನಾಲ್ಕು ಮೂರು ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತು. ಜನ್ಮ ಸಮಯ ಬಂದು ಎರಡೂವರೆ ಅಂತ ಹೇಳ್ತಾ ಇದ್ದಾರೆ ಗುರುಜಿ, ಮಧ್ಯಾಹ್ನ.
ಮಧ್ಯಾಹ್ನ ಎರಡು.
ಹಾಗೆ ಇವರ ಜನ್ಮಸ್ಥಳ Kalaburagi. ಗುರುಜಿ, ಇವ್ರು ಕೇಳ್ತಾ ಇರುವಂತಹ ಪ್ರಶ್ನೆ ಜಾಬ್ ಚೇಂಜ್ ಮತ್ತು ಕರಿಯರ್ ಇನ್ಸ್ಟೆಬಿಲಿಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ತಿಳಿಸ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ನಮ್ಮಲ್ಲಿ ಬರುವಂಥ ಹಲವಾರು ವಿಚಾರದಲ್ಲಿ ಜಾಬ್ ಕೂಡ ಒಂದು ಮೇಜರ್ ಕನ್ಸರ್ನ್. ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ಭಾಗದಲ್ಲಿದ್ದೀವಿ. ಯಾಕಂದರೆ ಈ ನಂಬರ್ ಸಂಖ್ಯೆ ಬಂದು ನಾವು ಒಂಬತ್ತು ಅನ್ನೋ ಸಂಖ್ಯೆಯಲ್ಲಿ ಆಳುವಂಥದ್ದು. ಇನ್ನೇನು ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭ ಆಗುತ್ತೆ. ಅಲ್ಲಿ ನಮಗೆ ಟೋಟಲ್ ಮಾಡಿದಾಗ ಒಂದು ಸಂಖ್ಯೆ ಆಳುವಂಥದ್ದು. ಅದು ಕೂಡ ಸ್ವಲ್ಪ ಸ್ವಾಭಾವಿಕವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾವು ವರ್ಷ ಭವಿಷ್ಯದ ಕೂಡ ನಮ್ಮ ಒಂದು ಪ್ರಗತಿ ವಾಹಿನಿಯಲ್ಲಿ ತಿಳಿಸ್ತೀವಿ.
ಹ್ಞೂ
ಸೊ ಅಲ್ಲಿ ಜಾಬ್ ಚೇಂಜ್ ವಿಚಾರವಾಗಿ, ಒಂದು ಜಾಬು ಅಂದರೆ ಜನರಿಗೆ ಕೆಲಸದ ವಿಚಾರವಾಗಿ ತುಂಬ ಒಂದು ಜನರಲೈಸ್ ಆಗಿ ನೋಡಿದಾಗ ಒಳ್ಳೆಯ ಅನುಕೂಲತೆಗಳಾಗುತ್ತೆ. ಅದೊಂದು ಖುಷಿ ವಿಚಾರ. ಸೊ ಇವರ ಜಾತಕಕ್ಕೆ ಬಂದಾಗ ತಿಮ್ಮಪ್ಪ ಯಾರು ಕಳಿಸಿದ್ದಾರೆ, ಸೊ ಇವರ ಜಾತಕಕ್ಕೆ ಸಕಾರಾತ್ಮಕ ಅಂಶ ಅಂತ ನಾವು ನೋಡೋದಾದರೆ ಹುಟ್ಟಿರುವಂಥದ್ದು ಭಾನುವಾರ, ಮೃಗಶಿರ ನಕ್ಷತ್ರ ಇವ್ರದ್ದು. ಸೊ ವೃಷಭ ರಾಶಿ ಅಂತ ಹೇಳ್ತೀವಿ. ಮಿಥುನ ಲಗ್ನ, ಲಗ್ನದಲ್ಲಿ ಗುರು ಇರುವಂಥದ್ದು. ಸೊ ಲಗ್ನದ ಗುರು ತುಂಬ ಒಳ್ಳೆಯ ಅಂಶಗಳನ್ನು ನೀಡುವಂಥದ್ದು. ಅದು ಗುರು ಮಹಾದಶನ ನಡೀತಿದೆ. ಗುರು ಮಹಾದಶನಲ್ಲಿ ಸೂರ್ಯ ಅಂತರ್ದಶೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ಎರಡು ಸಾವಿರದ ಇಪ್ಪತ್ತಾರವರೆಗೂ ಸೂರ್ಯ ಅಂತರ್ದಶೆ. ಸೊ ಸೂರ್ಯ ಬಂದು ಜಾತಕಕ್ಕೆ ತೃತೀಯಾಧಿಪತಿ, ಭಾಗ್ಯಸ್ಥಾನದಲ್ಲಿದ್ದಾರೆ. ಆದರೆ ಬುಧ ಗ್ರಹನೊಟ್ಟಿಗೆ ಇರುವಂಥದ್ದು. ತೃತೀಯಾಧಿಪತಿ ಅಂದರೆ ಮೈಲ್ಡ್ ಮೆಲಿಫಿಕ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸ್ವಲ್ಪ ಮೇವರೆಗೂ ಸಮಯ ನಿಧಾನ ಇರುತ್ತೆ. ಮುಂದೆ ಬರುವ ದಶಗಳಲ್ಲಿ ಅಂದರೆ ಅಂತರ್ದಶೆಗಳಲ್ಲಿ ಮೇ ಎರಡು ಸಾವಿರದ ಇಪ್ಪತ್ತಾರ ನಂತರ ಗುರು ಮಹಾದಶನಲ್ಲಿ ಚಂದ್ರ ಅಂತರ್ದಶೆ. ಸೊ ಇಲ್ಲೇನಾಗುತ್ತೆ, ಚಂದ್ರ ಅಂತರ್ದಶೆನಲ್ಲಿ ಒಳ್ಳೆಯ ಒಂದು ಜಾಬ್ ಚೇಂಜ್ ಮಾಡುವಂಥದ್ದು, ಕಂಪನಿ ಚೇಂಜು ಅಥವಾ ಗ್ರೋತ್ ಸಿಗುವಂಥದ್ದು. ಚಂದ್ರ ಬಂದು ದ್ವಿತೀಯಾಧಿಪತಿ, ಧನಾಧಿಪತಿ, ಕುಟುಂಬಾಧಿಪತಿ, ಈ ಎಲ್ಲ ಅಂಶಗಳನ್ನು ಚಂದ್ರ ಹೊಂದಿರುವಂಥದ್ದು. ಅಲ್ಲಿ ವಿಶೇಷವಾಗಿ ಉಚ್ಚ ಚಂದ್ರ ಇರುವಂಥದ್ದು ತುಂಬ ಒಳ್ಳೆಯ ಯೋಗ ಇಲ್ಲಿರುವಂಥದ್ದು. ಸೊ ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಲಿ. ಸೊ ಸೂರ್ಯನಿಗೆ ಸಂಬಂಧಪಟ್ಟಂಥದ್ದು ಅಥವಾ ಗುರುಗೆ ಸಂಬಂಧಪಟ್ಟಂಥದ್ದು ದಕ್ಷಿಣಾಮೂರ್ತಿ ಸ್ತೋತ್ರ ಅಥವಾ ದಕ್ಷಿಣಾಮೂರ್ತಿ ದೇವಸ್ಥಾನ ಅಥವಾ ಗುರು ರಾಘವೇಂದ್ರ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಲ್ಲಿ ಮೂರು ಪ್ರದಕ್ಷಿಣೆ ಮಾಡಿಕೊಂಡು ಕಡಲೆಕಾಳನ್ನು ದಾನವಾಗಿ ನೀಡುವಂಥದ್ದು, ಓಂ ಬೃಹಸ್ಪತಿಯೇ ನಮಃ ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಇರುವಂಥ ಅಡಚಣೆ ದೂರ ಆಗುತ್ತೆ. ಮೇವರೆಗೂ ವೇಟ್ ಮಾಡಲಿ. ಮೇ ನಂತರ ಈ ಪರಿಹಾರಗಳಾದ ನಂತರ ಅವರಿಗೆ ಖಂಡಿತ ಬದಲಾವಣೆ ಸಿಗುತ್ತೆ, ಯಾವುದೇ ರೀತಿ ಚಿಂತೆ ಬೇಡ.
ತಿಮ್ಮಪ್ಪ ಅವರೇ, ಈ ಸಂಚಿಕೆನ ನೀವು ವೀಕ್ಷಿಸ್ತಾ ಇದ್ರೆ ಖಂಡಿತ ಪರಿಹಾರವನ್ನ ಮಾಡ್ಕೊಳ್ಳಿ. ಗುರುಜಿ, ನಾವು ತುಲಾ ರಾಶಿಯ ಬಗ್ಗೆ ದಿನ ಭವಿಷ್ಯವನ್ನ ನೋಡಬೇಕಿತ್ತು.
ನೋಡಿ, ತುಲಾರಾಶಿಯವರು ಇವತ್ತು ಸಾಧ್ಯವಾದರೆ ದೀರ್ಘ ಪ್ರಯಾಣವನ್ನು ತಪ್ಪಿಸಿ. ಯಾಕಂದರೆ ನೀವು ಪ್ರಯಾಣಿಸಲು ಸ್ವಲ್ಪ ದುರ್ಬಲರಾಗಿರ್ತೀರ. ಹಾಗಾಗಿ ನೀವು ನೀವೇನಾದ್ರು ಪ್ರಯಾಣ ಮಾಡಿದ್ರೆ ಇನ್ನಷ್ಟು ದುರ್ಬಲರಾಗ್ತೀರಾ. ಅದನ್ನು ಮುಂದೂಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಯೋಗ ಧ್ಯಾನದೊಂದಿಗೆ ದಿನವನ್ನು ಪ್ರಾರಂಭಿಸಿ ಮತ್ತು ಇದನ್ನು ಮಾಡೋದ್ರಿಂದ ನಿಮಗೆ ಪ್ರಯೋಜನಕಾರಿಯಾಗಿರುತ್ತದೆ ಮತ್ತು ದಿನವಿಡೀ ನಿಮ್ಮಲ್ಲಿ ಶಕ್ತಿ ಉಳಿದಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ರಾಶಿ.
ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸ್ತಾರೆ. ಹಣವನ್ನು ಹೇಗೆ ಸಂಗ್ರಹಿಸುವುದು, ಈ ಕೌಶಲ್ಯವನ್ನು ನೀವು ಕಲಿಯಬಹುದು. ಈ ಕೌಶಲ್ಯ ಕಲಿತು ನೀವು ಹಣವನ್ನು ಕೂಡ ಸಂಗ್ರಹಣೆ ಮಾಡಬಹುದು ಮತ್ತು ಹಣವನ್ನು ಉಳಿತಾಯ ಕೂಡ ಮಾಡಬಹುದು.
ವೀಕ್ಷಕರೇ, ಮಕರ ರಾಶಿಯವರಿಗೆ ಶುಕ್ರವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ನೀವು ಒಂದು ದೀರ್ಘಕಾಲ ಪ್ರಯಾಣಕ್ಕೆ ಯೋಜನೆ ಹಾಕುತ್ತಿದ್ದರೆ ನಿಮಗೆ ಒಳ್ಳೆಯದಾಗುತ್ತೆ. ಆರೋಗ್ಯ, ಇಂಧನ ಸಂರಕ್ಷಣಾ ಹವ್ಯಾಸ ನಿಮಗೆ ಅಪರ ಅಪಾರವಾದ ಉಪಯೋಗ ಕೂಡ ಉಂಟು ಮಾಡುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಒಬ್ಬ ಸಂತನ ಆಶೀರ್ವಾದದಿಂದ ಮನಃಶಾಂತಿ ದೊರೆಯುವಂಥದ್ದು, ಹಣಕಾಸು ಖಂಡಿತವಾಗಿ ವೃದ್ಧಿಯಾಗುತ್ತೆ. ಅದೇ ಸಮಯದಲ್ಲಿ ಸ್ವಲ್ಪ ಹೆಚ್ಚು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಖರ್ಚುಗಳು ಕೂಡ ಇರುತ್ತೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಸ್ವಲ್ಪ ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ಸಿಕ್ಕಿದ್ರೂ ಕೂಡ ನಿಮಗೆ ಇಚ್ಛಾಶಕ್ತಿ ನಿಮಗೆ ಸಹಾಯ ಮಾಡುತ್ತೆ. ಅದರಿಂದ ಬೇಗ ನೀವು ಹೊರಗಡೆ ಕೂಡ ಬರ್ತೀರಾ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಮತ್ತೊಂದು ಕೊನೆಯ ಪ್ರಶ್ನೆ ಇದೆ, ಅದನ್ನು ತಗೊಳ್ತಾ ಇದ್ದೀವಿ ಗುರುಜಿ, ತಗೊಳ್ಳೋಣ.
ಖಂಡಿತ.
ಇವರ ಹೆಸರು ತಿಳಿಸ್ತಾ ಇದ್ದಾರೆ ಪಹೀಂದ್ರ.
ಫಣೀಂದ್ರ.
ಹಾಂ, ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎಂಬತ್ತೊಂಬತ್ತು.
ಓಕೆ. ಇಪ್ಪತ್ತೊಂದು
ಒಂಬತ್ತು ಎಂಬತ್ತೊಂಬತ್ತು.
ಓಕೆ.
ಜನ್ಮ ಸಮಯ ಹನ್ನೆರಡು ಗಂಟೆ ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಮಧ್ಯಾಹ್ನ?
ಹಾಂ ಹೌದು.
ಓಕೆ.
ಜನ್ಮಸ್ಥಳ ಹಾಸನ್.
ಹಾಂ ಸರ್.
ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ. ಇಷ್ಟು ಸಂಚಿಕೆಯಲ್ಲಿ ನಾವು ತೆಗೆದುಕೊಂಡಂತಹ ಪ್ರಶ್ನೆ ಕಂಪೇರ್ ಮಾಡಿದ್ರೆ ಇವರು ಹೋಮ್ ಕನ್ಸ್ಟ್ರಕ್ಷನ್ ಮತ್ತು ಲ್ಯಾಂಡ್ ಪರ್ಚೇಸ್ ಬಗ್ಗೆ ಕೇಳ್ತಾ ಇದ್ದಾರೆ. ಭವಿಷ್ಯದಲ್ಲಿ ನಿವೇಶನವನ್ನು ತಗೊಂಡು ನಾನು ಮನೆಯನ್ನು ಕಟ್ಟಬೇಕು ಅಂತಿದ್ದೀನಿ, ಅದು ಯಾವಾಗ ಆಗಬಹುದು ಅಂತ ಹೇಳಿ.
ನೋಡಿ, ಜನಗಳಿಗೆ ಎಲ್ಲನೂ ಎಲ್ಲ ಸಮಯದಲ್ಲಿ ಮುಖ್ಯವಾಗಿರುತ್ತೆ. ಕೆಲವೊಬ್ರಿಗೆ ಕೆಲಸ ಚೆನ್ನಾಗಿರೋರಿಗೆ ಕೆಲವೊಂದು ಈ ಮನೆ ಕಟ್ಟುವ ಆಸೆ, ಇದು ಕೂಡ ಒಂದು ಪ್ರಮುಖವಾದ ಘಟ್ಟ ಅಲ್ವಾ ಎಲ್ಲರ ಜೀವನದಲ್ಲಿ.
ಹೌದು. ಹ್ಞೂ
ಸೊ ಇವರ ಜಾತಕ ವಿಚಾರವಾಗಿ ನೋಡೋದಾದ್ರೆ ಇವರು ಹುಟ್ಟಿರುವಂಥದ್ದು ಗುರುವಾರ ಮತ್ತು ಮೃಗಶಿರ ನಕ್ಷತ್ರ ಇವ್ರದ್ದು, ವೃಷಭ ರಾಶಿನೇ ಬರ್ತಾ ಇರುವಂಥದ್ದು. ಮನೆ ಕಟ್ಟುವಿಕೆ ನಾಲ್ಕನೇ ಭಾವ ಅಂತ ಹೇಳ್ತೀವಿ. ನಾಲ್ಕನೇ ಭಾವ ಅಧಿಪತಿ ಶನೇಶ್ವರ ಗ್ರಹರು ದ್ವಿತೀಯ ಭಾವದಲ್ಲಿ ತುಂಬ ಪ್ರಬಲವಾಗಿ ಕೂತ್ಕೊಂಡಿದ್ದಾರೆ. ಗುರುವಿನ ವೀಕ್ಷಣೆ ಇರುವಂಥದ್ದು. ಗುರುಬಲ ಇದ್ದರೆ ಸಕಲ ಜರಾಚರ ರಾಶಿಯಲ್ಲೂ ಗುರು ಅಂದರೆ ಹರ ಕಾಯದಿದ್ದರೂ ಗುರು ಕಾಯುವನಯ್ಯ ಅಂತ ಒಂದು ವಾಡಿಕೆ ನಮ್ಮಲ್ಲಿ ಜ್ಯೋತಿಷಾಸ್ತ್ರದಲ್ಲಿ ಇರುವಂಥದ್ದು.
ಹೌದು ಇದೆ. ಹ್ಞೂ
ಸೊ ಅದಕ್ಕೆ ನಮಗೆ ಶನೇಶ್ವರನ ದೃಷ್ಟಿ ಅಂದರೆ ಶನೇಶ್ವರ ಗುರುವಿನ ದೃಷ್ಟಿ ಶನೇಶ್ವರನ ಮೇಲಿದೆ. ಈ ಶನೇಶ್ವರರು ಚತುರ್ಥ ಭಾವಾಧಿಪತಿ ಅಂದರೆ ಪ್ರ ಒಂದು ಪ್ಲಾಟ್ ತಗೊಳ್ಳೋದಕ್ಕೆ, ಮನೆ ಕಟ್ಟೋದಕ್ಕೆ ಚತುರ್ಥ ಭಾವ ಭಾಳ ಮುಖ್ಯ ಆಗುತ್ತೆ. ಇವರು ಚತುರ್ಥದಲ್ಲಿ ರಾಹು ಕೂಡ ಇರುವಂಥದ್ದು.
ಯಾವ ಯಾವಾಗ ರಾಹು ಕೇತುಗಳು ಚತುರ್ಥ ಭಾವಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಯಾವುದೇ ಭಾವಕ್ಕೆ ರಾಹು ಕೇತುಗಳ ಬಂದಾಗ ಏನಾಗುತ್ತೆ, ಆ ಭಾವದ ರಿಸಲ್ಟ್ಸ್ಗಳನ್ನು ತಗ್ಗಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಕ್ಷೀಣಿಸುತ್ತೆ ಅಥವಾ ನಿಧಾನ ಮಾಡುತ್ತೆ ಅಂತ. ಸೊ ಅದಕ್ಕೆ ಇವರಿಗೆ ನಿಧಾನ ಆಗ್ತಿದೆ ಆ ವಿಚಾರದಲ್ಲಿ ನೋಡೋದಾದರೆ.
ಹ್ಮ್
ಅದರಲ್ಲಿ ನಾವು ಮತ್ತೆ ದಶಗಳಂತ ನೋಡಿದಾಗ ಗುರು ದಶೆ, ಚಂದ್ರ ಅಂತರ್ದಶೆ ನಡೀತಿದೆ. ಗುರು ಮಹಾದಶೆಯಲ್ಲಿ ಚಂದ್ರ ಅಂತರ್ದಶೆ ನಡೀತಾ ಇದೆ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ವರೆಗೂ. ಸ್ವಲ್ಪ ಇನ್ನೂ ಒಂದು ಕಡೆ ವರ್ಷಗಳ ಕಾಲ ನಿಧಾನವಾಗಿರುತ್ತೆ. ತದನಂತರ ಮಂಗಳ ಅಂದರೆ ನಾವು ಭೂಮಿಪುತ್ರ ಅಂತ ಹೇಳ್ತೀವಿ.
ಹೌದು.
ಮಂಗಳನಿಗೆ ಸಂಬಂಧಪಟ್ಟಂಥ ಭೂಮಿ ವ್ಯವಹಾರಗಳು, ಭೂಮಿ ತಗೊಳ್ಳುವಿಕೆ, ಭೂಮಿ ಒಂದು ಕೊಳ್ಳುವಿಕೆ ಮತ್ತು ಮನೆ ಕಟ್ಟೋದಕ್ಕೆ ಅದು ಬಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಅಂತ್ಯದಲ್ಲಿ ಪ್ರಾರಂಭ ಆಗುತ್ತೆ. ಹೆಚ್ಚು ಕಮ್ಮಿ ಜನವರಿ ಎರಡು ಸಾವಿರದ ಇಪ್ಪತ್ತೇಳು ಅಂದ್ಕೊಳ್ಳಿ. ಸೊ ಆ ಸಮಯದಲ್ಲಿ ಇವರಿಗೆ ತುಂಬ ಒಳ್ಳೆಯದಾಗುತ್ತೆ. ಗುರು ಮಹಾದಶೆ ಮತ್ತು ಮಂಗಳ ಅಂತರ್ದಶೆಯಲ್ಲಿ ಇವರು ಒಂದು ಪ್ಲಾಟ್ನ ಖರೀದಿ ಮಾಡ್ಬೋದು, ನಿವೇಶನ ಖರೀದಿ ಮಾಡ್ಬೋದು. ತದನಂತರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಗೃಹ ಗೋಚಾರದಲ್ಲಿ ಪಾಸಿಟಿವ್ ಅಂಶಗಳಿರೋದ್ರಿಂದ ಎರಡೇ ತಿಂಗಳಲ್ಲಿ ಕೂಡ ಮನೆ ಕ ನಿರ್ಮಾಣ ಮಾಡುವಂಥ ಯೋಗ ಚೆನ್ನಾಗಿದೆ. ಆದರೆ ಇವರು ಜಾತಕದಲ್ಲಿ ಒಂದು ನೆಗೆಟಿವ್ ಅಂಶ ಏನಂದರೆ, ಷಷ್ಠಿಯಾಧಿಪತಿಯಾದ ಮಂಗಳ ಗ್ರಹರು ಕೂಡ ಇಲ್ಲಿ ವ್ಯಯಭಾವದಲ್ಲಿರೋದ್ರಿಂದ ಇದೇನೆಂದರೆ ಸ್ವಲ್ಪ ಲೋನ್ಸನ್ನ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಏನಾಗುತ್ತೆ, ಕೆಲವೊಬ್ಬರು ಪಾಸಿಟಿವ್ ಅಂಶದಲ್ಲಿ ಲೋನು ಏನೋ ತೊಗೊಂಡು ಎಲ್ಲ ಮಾಡಿ ಕಟ್ಬಿಡ್ತಾರೆ, ಕೆಲವೊಬ್ಬರು ಲೋನ್ ತೊಗೊತಾರೆ, ರೀಪೇಮೆಂಟಲ್ಲಿ ಕಷ್ಟ ಆಗುತ್ತೆ. ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬಿಟ್ರೆ ಚೆನ್ನಾಗಾಗುತ್ತೆ. ಆ ಒಂದು ವಿಚಾರದಲ್ಲಿ ನಿಮ್ಮ ಮನೆಗೆ ಹತ್ತಿರ ಇರುವ ದೇವಸ್ಥಾನ ಅಥವಾ ಕಲ್ಲಹಳ್ಳಿ, ಮಂಡ್ಯ ಡಿಸ್ಟಿಕಲ್ಲಿ ಮಂಡ್ಯ ಡಿಸ್ಟಿಕಲ್ಲಿ ಬರುವಂಥ ಕಲ್ಲಹಳ್ಳಿ ಅನ್ನೋ ಒಂದು ಪ್ರದೇಶದಲ್ಲಿ ಭೂವರಾಹ ಸ್ವಾಮಿಯ ಒಂದು ದೇವಸ್ಥಾನ ಇರುವಂಥದ್ದು. ಆ ಭೂರು ಭೂವರಾಹ ಸ್ವಾಮಿಯ ದೇವಸ್ಥಾನದಲ್ಲಿ ಹೋಗಿ ಸ್ವಾಮಿಗೆ ಪೂಜೆಯನ್ನು ಮಾಡಿಸಿ ಅಲ್ಲಿರುವಂಥ ಮಣ್ಣನ್ನು ತೊಗೊಂಡು ಬರುವಂಥದ್ದು, ಅಲ್ಲಿರುವಂಥ ಇಟ್ಟಿಗೆ, ಇಲ್ಲಿ ಮನೆಯಿಂದ ಒಂದು ಇಟ್ಟಿಗೆ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಮ ಒಂದು ಮನೇಲಿ ಇಡೋದ್ರಿಂದ ಏನಾಗುತ್ತೆ, ಭೂಮಿಗೆ ಸಂಬಂಧಪಟ್ಟಂಥ ಏನು ಖರೀದಿ ಪ್ರಕ್ರಿಯೆಗಳು, ವ್ಯಾಜ್ಯಗಳೆಲ್ಲ ದೂರ ಆಗುತ್ತೆ. ಸೊ ಇವರು ಯಾರು ಪ್ರಶ್ನೆ ಕಳಿಸಿದ್ರಲ್ಲ ಫಣೀಂದ್ರ ಅವ್ರದ್ದು ವಿಚಾರದಲ್ಲಿ ಅವರು ಅಷ್ಟು ಮಾಡಿಕೊಂಡ್ರೆ ಒಂದು ಅನುಕೂಲತೆಗಳು ಹೆಚ್ಚಾಗುತ್ತೆ.
ಹಾಂ.
ದಶಾಭುಕ್ತಿ ವೈಸು ಒಂದು ವರ್ಷಗಳ ಕಾಲ ವೇಟಿಂಗ್ ಪೀರಿಯಡ್ ಇದೆ. ಅದ್ರ ಪ್ರಕಾರ ಈ ಒಂದು ಇದನ್ನು ಮಾಡಿಕೊಂಡ್ರೆ ಭೂವರ ಸ್ವಾಮಿ ಒಂದು ಇದನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದು ಬಲಗೈ ಉಂಗುರದ ಬೆರಳಲ್ಲಿ ಒಂದು ಹವಳನ ಧರಿಸಿ ಅದು ಕೂಡ ಅನುಕೂಲ ಆಗುತ್ತೆ. ಇವೆರಡು ಪರಿಹಾರ ಪ್ರಮುಖವಾಗಿ ಮಾಡಿಕೊಂಡ್ರೆ ಇವ್ರ ನಿವೇಶನ ಹಾಗೆ ಮನೆ ಕಟ್ಟುವಿಕೆ ಕನಸು ಖಂಡಿತ ನನಸಾಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನು ಕಳುಹಿಸಿದಂತಹ ಫಣೀಂದ್ರ ಅವರೇ, ಇವತ್ತಿನ ಸಂಚಿಕೆಯನ್ನು ನೀವು ವೀಕ್ಷಿಸಿದ್ರೆ ಪರಿಹಾರ ಭಾಗವಾಗಿ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದ್ರ ಜೊತೆಗೆ ರೋಹಿಣಿ ನಕ್ಷತ್ರದ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.